ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಈಗಾಗಲೇ ಬಿಟ್ಟಿರುವಂತಹ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಂತರ ಮುಂದೇನು ಅನ್ನೋ ಬಗ್ಗೆ ನಿಮ್ಮ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಕಮೆಂಟ್ಸ್ ಮಾಡ್ತಾ ಇದ್ರ. ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು, ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು, ಯಾವ ರೀತಿ ಡಿಲೀಟ್ ಮಾಡ್ಕೋಬೇಕು, ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ಕೊಡಲಿದ್ದೇನೆ. ಆಮೇಲೆ ಮುಖ್ಯವಾಗಿರುವಂತಹ ದಿನಾಂಕಗಳು, ಈ ಒಂದು ಪ್ರಕಟಣೆ ಕೂಡ ಕೊಟ್ಟಿರ್ತಾರೆ. ಮಾಪ್ ಅಪ್ ಅಲಾಟ್ಮೆಂಟ್ ಆದ ನಂತರ ಕೆಲವು ವಿದ್ಯಾರ್ಥಿಗಳಿಗೆ ಸೂಚನೆಗಳು ಕೊಟ್ಟಿರ್ತಾರೆ. ಆ ಒಂದು ಸೂಚನೆಗಳು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೂ ವಿದ್ಯಾರ್ಥಿಗಳು ಗಮನಿಸಬೇಕಾದಂತಹ ಅತಿ ಮುಖ್ಯವಾದಂತಹ ಅಂಶಗಳು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೂ ನಿಮ್ಮ ಒಂದು ಕಮೆಂಟ್ಸ್ಗಳಿಗೆ ಉತ್ತರ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಕೂಡ ಶೇರ್ ಮಾಡಿ. ಓಕೆ, ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರ, ಕರೆ ಮಾಡಿ ಕೇಳ್ತಾ ಇದ್ರ, ಪ್ರತಿಯೊಬ್ಬರಿಗೂ ಆನ್ಸರ್ ಮಾಡಲು ಆಗೋದಿಲ್ಲ. ಆದ ಕಾರಣಕ್ಕಾಗಿ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿ ಮಿಸ್ ಮಾಡದೆ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಇಲ್ಲಿ ಮುಖ್ಯವಾಗಿ ಮೊದಲನೇದಾಗಿ ಪ್ರಕಟಣೆ ಏನಿದೆ, ಆ ಒಂದು ಪ್ರಕಟಣೆಯ ಮುಖಾಂತರವೇ ನಿಮಗೆ ಆನ್ಸರ್ ಕೂಡ, ನಿಮ್ಮ ಒಂದು ಡೌಟ್ಸ್ಗಳು ಕ್ಲಾರಿಫಿಕೇಶನ್ ಕೂಡ ಕೊಡಲು ಪ್ರಯತ್ನಿಸುತ್ತೇನೆ. ಮೊದಲಿಗೆ KEAದವರು ಬಿಟ್ಟರಂತ ಒಂದು ಪ್ರಕಟಣೆ ಇದೆ. ಆ ಒಂದು ಪ್ರಕಟಣೆಯ ಒಂದು ಎಕ್ಸ್ಪ್ಲನೇಷನ್ ಮೊದಲು ತಿಳಿದುಕೊಳ್ಳಿ. ಆಮೇಲೆ ನಿಮ್ಮ ಒಂದು ಕೆಲವೊಂದು ಡೌಟ್ಸ್ಗಳಿಗೆ ಉತ್ತರ, ಕೆಲವೊಂದು ಯಾವ ರೀತಿ ನೀವು ಎಡಿಟ್ ಮಾಡ್ಕೋಬೇಕಾಗತ್ತೆ, ಯಾವ ರೀತಿ ಡಿಲೀಟ್ ಮಾಡ್ಕೋಬೇಕಾಗತ್ತೆ, ಏನೆಲ್ಲ ಅಂಶಗಳನ್ನು ಗಮನಿಸಬೇಕಾಗತ್ತೆ ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊರಾಗ್ತಾರೆ. ಮುಖ್ಯವಾಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ 25/7/2025ಕ್ಕೆ ಒಂದು ನೋಟಿಸ್ ಬಿಟ್ಟಿರ್ತಾರೆ. ಈ ಒಂದು ನೋಟಿಸ್ ಪ್ರಕಾರ ನಿಮ್ಮ ಒಂದು ಸ್ಕ್ರೀನ್ ಅಲ್ಲಿ ಕೂಡ ಕಾಣ್ತಾ ಇದೆ, UGCET 2025 ಮತ್ತು UG NEET 2025 ಅಣುಕು ಸೀಟು ಹಂಚಿಕೆಯ ವೈದ್ಯಕೀಯ, ದಂತವೈದ್ಯಕೀಯ, ಇಂಜಿನಿಯರಿಂಗ್, ಕೃಷಿ ವಿಜ್ಞಾನ, veterinary, BSc nursing, B Pharma, Pharma D, BPT, BPO, BSc allied health science ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಅವರು ಬಿಟ್ಟಿರ್ತಾರೆ. ಓಕೆ, ಈಗ ಒಂದನೇ ಅಂಶ ಏನಿದೆ, ವೈದ್ಯಕೀಯ, ದಂತವೈದ್ಯಕೀಯ, ಇಂಜಿನಿಯರಿಂಗ್, ಕೃಷಿ ವಿಜ್ಞಾನ, veterinary, BSc nursing, B Pharma, Pharma D, BPT, BPO, allied health science ಕೋರ್ಸ್ಗಳಿಗೆ ಪ್ರವೇಶಕ್ಕಾಗಿ ದಿನಾಂಕ 22/7/2025ರ ಸಂಜೆ 6 ಗಂಟೆವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಆಪ್ಷನ್ಸ್ಗಳನ್ನು ಎಂಟರ್ ಮಾಡಿದ್ರ, ಯಾವೆಲ್ಲ ವಿದ್ಯಾರ್ಥಿಗಳು 22/7/2025ರ ಸಂಜೆ 6 ಗಂಟೆವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಆಪ್ಷನ್ಸ್ ಎಂಟರ್ ಮಾಡಿದ್ರೆ ಆ ಒಂದು ಎಲ್ಲ ಆಪ್ಷನ್ಸ್ಗಳನ್ನು ಕನ್ಸಿಡರ್ ಮಾಡಿ ಮೆರಿಟ್ ಹಾಗೂ ರೋಸ್ಟರ್ ಪದ್ಧತಿ ಅನುಸಾರ ಅಣುಕು ಸೀಟು ಹಂಚಿಕೆ ಫಲಿತಾಂಶವನ್ನು ಪ್ರಾಧಿಕಾರದ ವೆಬ್ಸೈಟ್ ಅಲ್ಲಿ ದಿನಾಂಕ 25/7/2025ಕ್ಕೆ ಪ್ರಕಟಣೆ ಮಾಡಿದರೆ. ಬಹಳಷ್ಟು ವಿದ್ಯಾರ್ಥಿಗಳು ನೋಡಿದ್ರೆ ಕೆಲವು ವಿದ್ಯಾರ್ಥಿಗಳಿಗೆ ಅಲಾಟ್ಮೆಂಟ್ ಆಗಿದೆ, ಕೆಲವು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ. ಆ ವಿದ್ಯಾರ್ಥಿಗಳು ಕೂಡ ಏನ್ ಮಾಡ್ಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ವಿದ್ಯಾರ್ಥಿಗಳು ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಓಕೆ, 25/7/2025ರಂದು ಆಲ್ರೆಡಿ ಪ್ರಕಟಣೆ ಮಾಡಿದೆ, ಪ್ರತಿಯೊಬ್ಬ ವಿದ್ಯಾರ್ಥಿ ತಿಳ್ಕೊಂಡಿದ್ದಾರೆ. ಈಗ ಎರಡನೇ ಪಾಯಿಂಟ್ ಏನಿದೆ, ಈ ಅಣುಕು ಸೀಟು ಹಂಚಿಕೆ ಫಲಿತಾಂಶ ಪರಿಶೀಲಿಸಿದ ನಂತರ ಮೊದಲ ಸುತ್ತಿಗೆ ಆಚೆ ಈ ಒಂದು ಇಚ್ಛೆ ಮತ್ತು ಆಯ್ಕೆಗಳನ್ನು ದಾಖಲಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕದ ಒಳಗೆ ಅಭ್ಯರ್ಥಿಗಳು ಈಗಾಗಲೇ ನಮೂದಿಸುವ ಆಚೆ ಈ ಒಂದು ಆಪ್ಷನ್ಸ್ಗಳನ್ನು, ಫೈನಲ್ ಆಪ್ಷನ್ಸ್ಗಳನ್ನು ಪರಿಷ್ಕರಿಸಲು, ಅಪ್ಡೇಟ್ ಮಾಡಲು, ಸೇರಿಸಲು ಅಥವಾ ಬೇಡವಾದಲ್ಲಿ ತೆಗೆದು ಹಾಕಬಹುದು.
ವಿದ್ಯಾರ್ಥಿಗಳು 22/7/2025ರ ಸಂಜೆ 6 ಗಂಟೆವರೆಗೆ ಏನೆಲ್ಲ ಆಪ್ಷನ್ಸ್ ಎಂಟರ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನೋಡಿರ್ತೀರಾ. ಈ ಒಂದು ರಿಸಲ್ಟ್ ನಂತರ ಈಗ ನಿಮ್ಗೆ ಡೇಟ್ ಕೊಟ್ಟಿರ್ತಾರೆ, ತಿದ್ದುಪಡಿ ಮಾಡ್ಕೊಳ್ಳಲು ಹೊಸ ಆಪ್ಷನ್ಗಳು ಆ್ಯಡ್ ಮಾಡಲು ಅವಕಾಶ ಇರುತ್ತೆ, ಡಿಲೀಟ್ ಮಾಡಲು ಅವಕಾಶ ಇರುತ್ತೆ, ರೀ ಆರ್ಡರ್ ಮಾಡಲು ಕೂಡ ಅವಕಾಶ ಇರುತ್ತೆ. ಇಲ್ಲಿಯವರೆಗೆ ವಿದ್ಯಾರ್ಥಿಗಳು ನೋಡಿ, ಬಹಳಷ್ಟು ವಿದ್ಯಾರ್ಥಿಗಳು ಆಮೇಲೆ ಕೂಡ ನನ್ನ ಕರೆ ಮಾಡಿ ಕೇಳಿದ್ರ, 22ನೇ ತಾರೀಕಿನ ನಂತರ 23ನೇ ತಾರೀಕಿಗೆ ಕೂಡ ನಾನು MBBS enter ಮಾಡಬೇಕಾಗಿತ್ತು, MBBS option entry ಬಿಟ್ಟಿದ್ದೆ ನನಗೆ ಗೊತ್ತಾಗಿಲ್ಲ, ನಾನು ಇನ್ನೂವರೆಗೂ ಆಪ್ಷನ್ಸ್ ಎಂಟ್ರಿನೇ ಮಾಡಿಲ್ಲ, ಈ ಒಂದು ಮಾಪಪ್ ಬಿಟ್ಟ ನಂತರ ನಾನು ಈಗ ಮತ್ತೆ ಆಪ್ಷನ್ಸ್ ಎಂಟ್ರಿ ಮಾಡ್ಬೋದಾ? ನಾನು 22/7/2025ರ ಒಳಗಡೆ ಆ ಒಂದು ಕೊನೆ ದಿನಾಂಕದ ಒಳಗಡೆ ಆಪ್ಷನ್ ಎಂಟ್ರಿನೇ ಮಾಡಿಲ್ಲ, ನಾನು ಮತ್ತೆ ಈಗ ಈ ಒಂದು ಮಾಪಪ್ ಬಿಟ್ಟ ನಂತರ ಮತ್ತೊಂದು ದಿನಾಂಕ ಬಿಟ್ಟಿದಾರಲ್ಲ, ಈ ಒಂದು ದಿನಾಂಕದಲ್ಲಿ ನಾನು ಹೊಸದಾಗಿ ಪೇಮೆಂಟ್ ಮಾಡಿ ಆಪ್ಷನ್ಸ್ಗಳು ಎಂಟರ್ ಮಾಡಬಹುದು ಅಂತ ಇದ್ದಲ್ಲಿ ಮಾಡಬಹುದು. ಇದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ಆಪ್ಷನ್ಸ್ ಎಂಟ್ರಿನೇ ಮಾಡಿಲ್ಲ, ಆ ವಿದ್ಯಾರ್ಥಿಗಳು ಕೂಡ ₹750 ಪೇ ಮಾಡಿ ಹೊಸದಾಗಿ ಆಪ್ಷನ್ಸ್ಗಳು ಎಂಟರ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಆದರೆ ಈ ಒಂದು ದಿನಾಂಕಗಳ ಬಗ್ಗೆ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಓಕೆ, ಇಲ್ಲಿವರೆಗೆ ಯಾವುದೇ ರೀತಿ ಆಪ್ಷನ್ಸ್ಗಳನ್ನೇ ಎಂಟರ್ ಮಾಡಿಲ್ಲ ಅಂತ ವಿದ್ಯಾರ್ಥಿಗಳು ಕೂಡ ಆಪ್ಷನ್ಸ್ಗಳನ್ನು ಎಂಟರ್ ಮಾಡಲು ಯಾವುದೇ ಒಂದು ನಿಮ್ಮ ಒಂದು ಅರ್ಹತೆ ಆಧಾರದ ಮೇಲೆ, MBBS ಅರ್ಹತೆ ಪಡೆದರೆ MBBS ಅರ್ಹತೆ ಆಧಾರದ ಮೇಲೆ, ಓಕೆ, ನಿಮ್ಮ ಒಂದು ಅರ್ಹತೆ ಆಧಾರದ ಮೇಲೆ ಆಪ್ಷನ್ಸ್ಗಳನ್ನು ಎಂಟರ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಓಕೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಆಪ್ಷನ್ಸ್ಗಳನ್ನು ಎಂಟರ್ ಮಾಡ್ಕೊಳ್ಳಿ. ಅತಿ ಮುಖ್ಯವಾಗಿರುವಂತಹ ಒಂದು ಸೂಚನೆ ಕೊಟ್ಟಿರ್ತಾರೆ, ಒಂದೇ ಬಾರಿ ಇಚ್ಛೆ ಆಯ್ಕೆಗಳನ್ನು ದಾಖಲಿಸುವ ಕುರಿತು. ಇದು ವಿದ್ಯಾರ್ಥಿಗಳು ಪಾಲಕರು ಅತಿ ಮುಖ್ಯವಾಗಿ ಗಮನವಹಿಸಬೇಕು. ಓಕೆ, ಇಲ್ಲಿ ನೋಡಿ, ಮೊದಲ ಸುತ್ತಿಗೆ ಇಚ್ಛೆ ಆಯ್ಕೆಗಳನ್ನು ದಾಖಲಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕದ ನಂತರ ಮುಂದಿನ ಸುತ್ತಿಗೆ ಇಚ್ಛೆ ಆಯ್ಕೆಗಳನ್ನು ಹೊಸದಾಗಿ ಸೇರಿಸಲು ಅವಕಾಶ ಇರುವುದಿಲ್ಲ. ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಂಬುದನ್ನು ಮನನ ಮಾಡಿಕೊಂಡು ಅಭ್ಯರ್ಥಿಗಳು ಶುಲ್ಕದ ವಿವರಗಳನ್ನು ನೋಡಿ ತಮಗೆ ಇಷ್ಟವಿರುವ ಇಚ್ಛೆ ಆಯ್ಕೆಗಳನ್ನು ಆದ್ಯತಾ ಕ್ರಮದಲ್ಲಿ ದಾಖಲಿಸಲು ಸೂಚಿಸಿದೆ. ವಿದ್ಯಾರ್ಥಿಗಳು ಹಾಗೂ ಪಾಲಕರು ಈ ಒಂದು ಅಂಶದ ಬಗ್ಗೆ KEA ತಿಳಿಸುತ್ತಿರುವಂತಹ ಈ ಒಂದು ಮುಖ್ಯವಾಗಿರುವಂತಹ ಅಂಶದ ಬಗ್ಗೆ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಈ ಒಂದು ಈಗ ಸದ್ಯಕ್ಕೆ ಫಸ್ಟ್ ರೌಂಡ್ ಆಪ್ಷನ್ ಎಂಟ್ರಿ ನಡೀತಾ ಇದೆ. ಈ ಒಂದು first round option entry mock allotment ನಂತರ ನಿಮಗೆ ಹೊಸದಾಗಿ ಕಾಲೇಜುಗಳು ಸೇರ್ಪಡೆ ಮಾಡಲು ಕೂಡ ಅವಕಾಶ ಇದೆ. ಈ ಒಂದು ವೇಳೆಯಲ್ಲಿ ನಿಮ್ಗೆ ಯಾವೆಲ್ಲ ಕೋರ್ಸಿಗೆ ಆಸಕ್ತಿ ಇದೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಹೊಸದಾಗಿ ಕಾಲೇಜುಗಳನ್ನು ಸೇರ್ಪಡೆ ಮಾಡ್ಕೋಬೇಕಾಗತ್ತೆ. ಓಕೆ, ಮತ್ತೆ ಸೆಕೆಂಡ್ ರೌಂಡ್ ಅಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಯಾವುದೇ ಕಾಲೇಜುಗಳನ್ನು ಆ್ಯಡ್ ಮಾಡಲು ಅವಕಾಶ ಇರೋದಿಲ್ಲ. ಓನ್ಲಿ ನಿಮಗೆ ಡಿಲೀಟ್ ಮಾಡಲು ಅಥವಾ ರೀ ಆರ್ಡರ್ ಮಾಡಲು ಮಾತ್ರ ಅವಕಾಶ ಇರುತ್ತೆ. ವಿದ್ಯಾರ್ಥಿಗಳು ಪಾಲಕರು ಇದ್ರ ಬಗ್ಗೆ ಬಹಳಷ್ಟು ಗಮನವಹಿಸಿ. ಈ ಒಂದು ಮಾಪಪ್ ರಿಸಲ್ಟ್ ನಂತರ ನಿಮಗೆ ಡೇಟ್ ಕೂಡ ತಿಳಿಸ್ತೀನಿ, ಮುಂದೆ ಇದೆ. ಆ ಒಂದು ಡೇಟ್ಗೆ ನೀವು ಕಂಪಲ್ಸರಿ ಆಗಿ ಹೊಸ ಕಾಲೇಜುಗಳು ಏನಾದರೂ ಆ್ಯಡ್ ಮಾಡೋದಿದ್ರೆ ಆ್ಯಡ್ ಮಾಡ್ಬೋದು. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ ಅಂತ ವಿದ್ಯಾರ್ಥಿ ಕೂಡ ಹೆಚ್ಚಿಗೆ ಕಾಲೇಜುಗಳನ್ನು ಕೂಡ ಆ್ಯಡ್ ಮಾಡಲು ಅವಕಾಶ ಇರುತ್ತೆ. ಆದಷ್ಟು ಬೇಗನೆ ಹೆಚ್ಚಿಗೆ ಕಾಲೇಜುಗಳನ್ನು ಕೂಡ ನೀವು ಆ್ಯಡ್ ಮಾಡಿ. ಓಕೆ, ಒಟ್ಟಿನಲ್ಲಿ ಇನ್ನೊಂದ್ಸಲ ತಿಳಿಸ್ತಾ ಇದ್ದೀನಿ, ಈ ಒಂದು ರೌಂಡ್ನಲ್ಲಿ ಎಷ್ಟು ಆಪ್ಷನ್ಸ್ಗಳು ಎಂಟರ್ ಮಾಡ್ತೀರಾ ಆಪ್ಷನ್ಸ್ ಎಂಟ್ರಿಯನ್ನು ಮಾಡಬಹುದು. ಮುಂದಿನ ಸೆಕೆಂಡ್ ರೌಂಡ್ ಅಲ್ಲಿ ಯಾವುದೇ ರೀತಿಯ ಆಪ್ಷನ್ಸ್ಗಳಲ್ಲಿ ತೋರಿಸೋದಿಲ್ಲ. ಹೊಸದಾಗಿ ಯಾವುದೇ ರೀತಿಯ ಆಪ್ಷನ್ಸ್ಗಳಲ್ಲಿ ದಾಖಲೆ ಮಾಡಲು, ಎಂಟರ್ ಮಾಡಲು, ನಿಮಗೆ ಆಪ್ಷನ್ಸ್ ಎಂಟರ್ ಮಾಡಲು ಆಗುವುದಿಲ್ಲ. ಆದ ಕಾರಣಕ್ಕಾಗಿ ಈ ಒಂದು ರೌಂಡ್ನಲ್ಲಿ ನಿಮ್ಗೆ ಹೆಚ್ಚಿಗೆ ಎಷ್ಟು ಆಪ್ಷನ್ಸ್ಗಳು ಬೇಕಾಗಿದೆ ಎಲ್ಲ ಆಪ್ಷನ್ಸ್ಗಳನ್ನು ಕೂಡ ಎಂಟರ್ ಮಾಡ್ಕೋಬಹುದು. ಮುಖ್ಯವಾಗಿ MBBS ವಿದ್ಯಾರ್ಥಿಗಳು ಏನಾದರೂ ಪ್ರೈವೇಟ್ ಸೀಟ್ ಹಾಕಬೇಕಾಗಿತ್ತಂದರೂ ಕೂಡ ನೀವು ಈ ಒಂದು ರೌಂಡಲ್ಲಿ ನೀವು ಆಪ್ಷನ್ಸ್ ಎಂಟ್ರಿಯನ್ನು ಮಾಡ್ಕೋಬೇಕಾಗತ್ತೆ. ಮುಂದಿನ ರೌಂಡಲ್ಲಿ ನಿಮಗೆ ಪ್ರೈವೇಟ್ ಕಾಲೇಜುಗಳು ಕೂಡ ಎಂಟರ್ ಮಾಡಲು ಅವಕಾಶ ಇರೋದಿಲ್ಲ. ಇದರ ಬಗ್ಗೆ ವಿದ್ಯಾರ್ಥಿಗಳು ಸ್ಪಷ್ಟನೆಯನ್ನು ಪಡೆದುಕೊಳ್ಬೇಕಾಗತ್ತೆ. ಓಕೆ, ಆಲ್ರೆಡಿ ನಾನು ನೋಟಿಸ್ ಪ್ರಕಾರ ತಿಳಿಸಿದ್ದೀನಿ. ಈಗ ಅತಿ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿರುವಂತಹ ದಿನಾಂಕಗಳ ಬಗ್ಗೆ ಗಮನವಹಿಸಿ. ಬಹಳಷ್ಟು ವಿದ್ಯಾರ್ಥಿಗಳು ದಿನಾಂಕಗಳನ್ನು ಮಿಸ್ ಮಾಡ್ಕೊಳ್ತೀರಾ. ಅದಕ್ಕೆ ನಾನು ಮೊದಲಿಗೆ ತಿಳಿಸಿದ್ದೀನಿ, ಎಲ್ಲ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ಮುಖಾಂತರ ಆದರೂ ಕೂಡ ಈ ಒಂದು ದಿನಾಂಕದ ಬಗ್ಗೆ ಸ್ಪಷ್ಟನೆ ಪಡೆದುಕೊಂಡು ಆದಷ್ಟು ಬೇಗನೆ ಅವರ ಆಪ್ಷನ್ ಸೆಂಟರಲ್ಲಿ ತಿದ್ದುಪಡಿ ಮಾಡಿಕೊಂಡು ಉತ್ತಮವಾದಂಥ ಒಂದು ಕಾಲೇಜಿಗೆ ಉತ್ತಮವಾದಂಥ ಒಂದು ಸೀಟು ಪಡೆದುಕೊಳ್ಳಿ, ಅರ್ಹತೆಯನ್ನು ಪಡೆದುಕೊಳ್ಳಿ ಅಂತೇಳಿ ತಿಳಿಸ್ತೀನಿ. ಈಗ ಮುಖ್ಯವಾಗಿ ದಿನಾಂಕಗಳ ಬಗ್ಗೆ ಗಮನವಹಿಸಿ. ಪ್ರೊಸೆಸ್ ಡೀಟೇಲ್ ಅಂಡ್ ಡ್ಯೂರೇಷನ್ ಇಲ್ಲಿ ನೋಡಿ. After mock allotment result, ಅಣುಕು ಸೀಟು ಹಂಚಿಕೆ ಫಲಿತಾಂಶ ನಂತರ ಮೊದಲ ಸುತ್ತಿಗೆ ಸೀಟು ಹಂಚಿಕೆ ಇಚ್ಛೆ ಆಯ್ಕೆಗಳನ್ನು ಹೊಸದಾಗಿ ಸೇರಿಸಲು, ಬೇಡವಿದ್ದಲ್ಲಿ ಅಳಿಸಲು, ಕ್ರಮಾಂಕ ಬದಲಿಸಲು, ಮಾರ್ಪಡಿಸಲು 26/7/2025ರ 26/7/2025ರ ಮಧ್ಯಾಹ್ನ 12 ಗಂಟೆ ಅಂತ ವಿದ್ಯಾರ್ಥಿಗಳು ನೀವು ಸ್ಕ್ರೀನ್ಶಾಟ್ ಕೂಡ ತೆಗೆದುಕೊಳ್ಬಹುದು. ನಿಮ್ಮ ಒಂದು ಸ್ಕ್ರೀನ್ ಅಲ್ಲಿ ಕೂಡ ನಿಮಗೆ ಡೇಟ್ ತೋರಿಸ್ತಾ ಇದ್ದೀನಿ. 26/7/2025ರ ಮಧ್ಯಾಹ್ನ 12 ಗಂಟೆಯಿಂದ 29/7/2025ರ ಸಂಜೆ 5 ಗಂಟೆಯವರೆಗೆ, 26/7/2025ರ ಮಧ್ಯಾಹ್ನ 12 ಗಂಟೆಯಿಂದ 29/7/2025ರ ಸಂಜೆ 5 ಗಂಟೆಯವರೆಗೆ ನಿಮಗೆ ಈ ಒಂದು ಹೊಸದಾಗಿ ಆಪ್ಷನ್ಸ್ಗಳು ಎಂಟರ್ ಮಾಡಲು ಅವಕಾಶ ಇರುತ್ತೆ. ಯಾವೆಲ್ಲ ವಿದ್ಯಾರ್ಥಿ ಇನ್ನುವರೆಗೂ ಪೇಮೆಂಟ್ ಮಾಡಿ ಆಪ್ಷನ್ ಎಂಟ್ರಿ ಮಾಡಿಲ್ಲ ಅವರಿಗೂ ಕೂಡ ಈ ಒಂದು ಅವಧಿಯಲ್ಲಿ ಆಪ್ಷನ್ಸ್ಗಳನ್ನು ಎಂಟರ್ ಮಾಡ್ಬೋದು. ಬೇಡವಿದ್ದಲ್ಲಿ ಕಾಲೇಜ್ ನಿಮಗೆ ಆಸಕ್ತಿ ಇಲ್ಲ ಅಂತ ಇದ್ದಲ್ಲಿ ಕಾಲೇಜ್ ಕೂಡ ಡಿಲೀಟ್ ಕೂಡ ಮಾಡಲು ಅವಕಾಶ ಇರುತ್ತೆ. ನೀವು ರೀ ಆರ್ಡರ್ ಕೂಡ ಮಾಡಲು ಅವಕಾಶ ಇರುತ್ತೆ. ಈ ಒಂದು ವೇಳೆಯಲ್ಲಿ ನೀವು ತಿದ್ದುಪಡಿ ಮಾಡ್ಕೋಬೇಕಾಗುತ್ತೆ ನಿಮ್ಮ ಒಂದು ಆಪ್ಷನ್ಸ್ ಎಂಟ್ರಿಯಲ್ಲಿ. ಆಮೇಲೆ ರಿಯಲ್ ರಿಸಲ್ಟ್, ಮೊದಲನೇ ಸುತ್ತಿನ ಸೀಟು ಹಂಚಿಕೆ ತಾತ್ಕಾಲಿಕ ಫಲಿತಾಂಶವನ್ನು ಒಂದು ಪ್ರೊವಿಷನಲ್ ರಿಸಲ್ಟ್ ಬಿಡ್ತಾರೆ. ಫಸ್ಟ್ ರೌಂಡ್ ಪ್ರೊವಿಷನಲ್ ರಿಸಲ್ಟ್ ಬಿಡ್ತಾರೆ. ಅದು 1/8/2025, 1 ಆಗಸ್ಟ್ 2025ರ ಬೆಳಗ್ಗೆ 11 ಗಂಟೆ ನಂತರ ಒಂದು ಪ್ರೊವಿಷನಲ್ ರಿಸಲ್ಟ್ ಬಿಡ್ತಾರೆ. ಈ ಒಂದು ಮಾಪಪ್ ನಂತರ ನೀವು ತಿದ್ದುಪಡಿ ಮಾಡ್ಕೊಂಡಿರ್ತೀರ, ರೀ ಆರ್ಡರ್ ಮಾಡಿರ್ತೀರ, ಹೊಸದಾಗಿ ಆಪ್ಷನ್ಸ್ಗಳು ಆ್ಯಡ್ ಮಾಡಿರ್ತೀರ, ಡಿಲೀಟ್ ಮಾಡಿರ್ತೀರ, ಎಲ್ಲವನ್ನು ಕನ್ಸಿಡರ್ ಮಾಡಿ ಮತ್ತೆ ನಿಮಗೆ 1/8/2025ರ ಬೆಳಗ್ಗೆ 11 ಗಂಟೆಗೆ ಅಥವಾ 11 ಗಂಟೆ ನಂತರ ಒಂದು ಪ್ರೊವಿಷನಲ್ ರಿಸಲ್ಟ್ ಬಿಡ್ತಾರೆ. ಆ ಒಂದು ರಿಸಲ್ಟ್ ಕೂಡ ನೀವು ಚೆಕ್ ಮಾಡಲು ಅವಕಾಶ ಇರುತ್ತೆ. ಆಮೇಲೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಅಂತಿಮ ಫಲಿತಾಂಶ final first round allotment result. Okay, MBBS, BDS, engineering, B Pharm, D Pharm, agriculture, veterinary, BPT, BPO ಎಲ್ಲ ಕೋರ್ಸ್ಗೆ ಸಂಬಂಧಪಟ್ಟಂತೆ ಎಲ್ಲ ಕೋರ್ಸನ್ನು ಕನ್ಸಿಡರ್ ಮಾಡಿ. ಓಕೆ, ಇವೆಲ್ಲ ಕೋರ್ಸನ್ನು ಕನ್ಸಿಡರ್ ಮಾಡಿ ನಿಮಗೆ 2ನೇ ತಾರೀಕಿಗೆ 2 ಆಗಸ್ಟ್ 2025ರ ಮಧ್ಯಾಹ್ನ 2 ಗಂಟೆ ನಂತರ, 2 ಆಗಸ್ಟ್ 2025ರ ಮಧ್ಯಾಹ್ನ 2 ಗಂಟೆ ನಂತರ ನಿಮಗೆ first round real allotment result ಬಿಡ್ತಾರೆ.
ಆ ಒಂದು ರಿಯಲ್ ಅಲಾಟ್ಮೆಂಟ್ ರಿಸಲ್ಟ್ ನಂತರ ಚಾಯ್ಸ್ಗಳನ್ನು ಆಯ್ಕೆ ಮಾಡಲು ಅವಕಾಶ ಕೊಡ್ತಾರೆ. ಚಾಯ್ಸ್ 1, 2, 3, 4 ಅಂತೇಳಿ. ಅದ್ರ ಬಗ್ಗೆ ಸ್ಪಷ್ಟನೆ ಆಮೇಲೆ ಕೊಡ್ತೀನಿ, ಈ ಒಂದು ವಿಡಿಯೋದಲ್ಲಿ ಬೇಡ. ಚಾಯ್ಸ್ ಬಗ್ಗೆ ಆಮೇಲೆ ಸ್ಪಷ್ಟನೆ ಕೊಡ್ತೀನಿ. ಒಟ್ಟಿನಲ್ಲಿ ಚಾಯ್ಸ್ ಆಯ್ಕೆ ಮಾಡೋದು, ನಿಮಗೆ ಕಾಲೇಜ್ ಆಸಕ್ತಿ ಇದೆಯಾ, ನಿಮ್ಗೆ ಕಾಲೇಜ್ ಆಸಕ್ತಿ ಇಲ್ವಾ, ಅಥವಾ ನೀವು ನೆಕ್ಸ್ಟ್ ರೌಂಡಿಗೆ ಪಾರ್ಟಿಸಿಪೇಟ್ ಮಾಡ್ತೀರಾ, ಅಥವಾ ನೀವು ಕೌನ್ಸಿಲಿಂಗ್ ಅಂತಾನೆ ಎಕ್ಸಿಟ್ ಆಗ್ತೀರಾ, ಈ ರೀತಿ ಚಾಯ್ಸಸ್ ಇರುತ್ತೆ. ಆ ಒಂದು ಚಾಯ್ಸಸ್ ಬಗ್ಗೆ ನಿಮಗೆ ಆ ಚಾಯ್ಸಸ್ ಎಂಟ್ರಿ ಮಾಡೋ ಅವಕಾಶ ಯಾವಾಗ ಅಂದ್ರೆ 4/8/2025ರಿಂದ 7/8/2025. ವಿದ್ಯಾರ್ಥಿಗಳು, ಪಾಲಕರು ಅತಿ ಮುಖ್ಯವಾಗಿ ಈ ಒಂದು ದಿನಾಂಕಗಳ ಬಗ್ಗೆ ಗಮನವಹಿಸಿ. ಡೇಟ್ ಮಿಸ್ ಮಾಡ್ಕೊಂಡ್ರೆ ಮತ್ತೆ ನೀವು KEA ಆಫೀಸಿಗೆ ಹೋಗಿ, KEA Bengaluru ಹೋಗಿ ನೀವು ಮತ್ತೆ ಏನಾದ್ರಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಆಪ್ಷನ್ಸ್ಗಳನ್ನು ಈ ಒಂದು ಚಾಯ್ಸ್ ಮಾಡ್ಕೊಳ್ಳೋದಿರ್ತಾರೆ, ಮಾಡ್ಕೋಬೇಕಾಗತ್ತೆ. ಹೋದ ಸಲ ವಿದ್ಯಾರ್ಥಿಗಳು ಚಾಯ್ಸ್ ಎಂಟ್ರಿ ಮಾಡದೆ ಅವ್ರೊಂದು ಸೀಟ್ ಹೋಲ್ಡ್ ಆಗಿತ್ತು. ಆದ ಕಾರಣಕ್ಕೆ ಮತ್ತೆ ಬೆಂಗಳೂರು ಹೋಗಿ ಅವರು ಚಾಯ್ಸ್ ಮಾಡಿಕೊಂಡು ಮತ್ತೆ ಯಾಕೆ ಅಷ್ಟು ಟ್ರಾವೆಲ್ ಜರ್ನಿ ವೇಸ್ಟ್. ಓಕೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಿಮ್ಮ ಒಂದು ನಿಗದಿತ ಸಮಯ ಅನ್ನೋದು ಕೊಟ್ಟಿದ್ದಾರೆ. ಈ ಒಂದು ಸಮಯದ ಒಳಗಡೆ ನೀವು ಚಾಯ್ಸ್ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ಯೋಗ, ನ್ಯಾಚುರೋಪತಿ ಮತ್ತು ಹೋಮಿಯೋಪತಿ ಕೋರ್ಸ್ಗಳಿಗೆ ಸರ್ಕಾರವು ನೀಡಿರುವ ಸೀಟ್ ಮ್ಯಾಟ್ರಿಕ್ಸ್ ಅನುಸಾರ ಆರ್ಕಿಟೆಕ್ಚರ್ ಕೋರ್ಸ್ಗೆ ಕರ್ಡು ಸೀಟ್ ಮ್ಯಾಟ್ರಿಕ್ಸ್ ಆಧರಿಸಿ ಸದರಿ ಕೋರ್ಸ್ಗಳಿಗೆ ಆಪ್ಷನ್ಸ್ ದಾಖಲಿಸಲು ಅವಕಾಶ ನೀಡಲಾಗಿದೆ. ಆಸಕ್ತ ಅರ್ಹ ಅಭ್ಯರ್ಥಿಗಳು ಸಹ ಸದರಿ ಕೋರ್ಸ್ಗಳಿಗೂ ಆಪ್ಷನ್ಸ್ಗಳನ್ನು ಆದ್ಯತಾ ಕ್ರಮದಲ್ಲಿ ದಾಖಲಿಸಬಹುದು. ಯೋಗ ಮತ್ತು ನ್ಯಾಚುರೋಪತಿ ಹಾಗೂ ಹೋಮಿಯೋಪತಿ ಕೋರ್ಸ್ಗಳಿಗೆ ಸೀಟ್ ಮ್ಯಾಟ್ರಿಕ್ಸ್ ಅನುಸಾರ ಆರ್ಕಿಟೆಕ್ಚರ್ ಕೋರ್ಸ್ಗೆ ಕರ್ಡು ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಆಧರಿಸಿ ಆಪ್ಷನ್ಸ್ಗಳನ್ನು ಎಂಟರ್ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಅರ್ಹ ಆಸಕ್ತಿ ವಿದ್ಯಾರ್ಥಿಗಳು ಕೂಡ ಆಪ್ಷನ್ಸ್ಗಳನ್ನು ಆದ್ಯತಾ ಕ್ರಮದಲ್ಲಿ ದಾಖಲಿಸಬಹುದು. ಅಂತಿಮ ಸೀಟ್ ಮ್ಯಾಟ್ರಿಕ್ಸ್ ಅನುಸಾರ ಹಂಚಿಕೆಯನ್ನು ಮಾಡಲಾಗುತ್ತೆ. ಈಗ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಇದು ಗಮನಿಸಿ ನೋಡಿ, ಆಮೇಲೆ ನಿಮಗೆ ಸೂಚನೆಗಳು ಏನಿದೆ, ವಿದ್ಯಾರ್ಥಿ ಏನೆಲ್ಲ ಅಂಶಗಳನ್ನು ಗಮನಿಸಬೇಕು ಅನ್ನೋ ಬಗ್ಗೆ ತಿಳಿಸ್ತೇನೆ. ಒಂದನೇದ್ದು, ಚಾಯ್ಸ್ಗಳನ್ನು ಆಯ್ಕೆ ಮಾಡಿದ ನಂತರ ಅಭ್ಯರ್ಥಿಗಳು ಪಾಲಿಸಬೇಕಾದ ಪ್ರಕ್ರಿಯೆಗಳನ್ನು UGCET ಅಥವಾ UG NEET ಕೋರ್ಸ್ಗಳಿಗೆ ಪ್ರತ್ಯೇಕವಾಗಿ ಪ್ರಕಟಿಸಲಾಗುವುದು. UGCET ಕೋರ್ಸ್ಗಳು ಬೇರೆ ಇರುತ್ತೆ, UG ನೀಟ್ಗೆ ಸಂಬಂಧಪಟ್ಟಂತೆ ಬೇರೆ ಇರುತ್ತೆ. ಚಾಯ್ಸ್ ಯಾವ ರೀತಿ ಚಾಯ್ಸ್ ಮಾಡುವ ವಿಧಾನ ಏನು, KCET choices ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಬೇರೆ, ಅದರ ಬಗ್ಗೆ ಪ್ರಕಟಣೆ ಬೇರೆ, ಹಾಗೂ UG NEET ಬಗ್ಗೆ ಪ್ರಕಟಣೆ ಬೇರೆ ಇರುತ್ತೆ. ಓಕೆ, ಆವಾಗ ಆ ಒಂದು ವೇಳೆಯಲ್ಲಿ ನಿಮಗೆ ತಿಳಿಸ್ತೇನೆ, ಅದ್ರ ಬಗ್ಗೆ ಏನು ಡೌಟ್ಸ್ ಬೇಡ. ಈ ಕಟ್ ಆಫ್ ರ್ಯಾಂಕ್ ಹಾಗೂ ಇತರೆ ವಿವರಗಳ ಸೂಚನೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಿದೆ. ಕಟ್ ಆಫ್ಗಳು ಬಿಟ್ಟಿದ್ದಾರೆ, ಪ್ರತಿಯೊಂದು ಕೋರ್ಸಿಗೆ ಸಂಬಂಧಪಟ್ಟಂತೆ ಕಟ್ ಆಫ್ಗಳು ಬಿಟ್ಟಿದ್ದಾರೆ. ಆ ಒಂದು ಕಟ್ ಆಫ್ ಅನ್ನು KEA website ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಚೆಕ್ ಮಾಡಿಕೊಂಡು ನೀವು ಆಪ್ಷನ್ಸ್ಗಳನ್ನು ಎಂಟ್ರಿ ಮಾಡಬಹುದು. ಓಕೆ, ಆಯುರ್ವೇದ ಯುನಾನಿ ಕೋರ್ಸ್ಗಳಿಗೆ ಸೀಟ್ ಮ್ಯಾಟ್ರಿಕ್ಸ್ ನೀಡದಿಲ್ಲಿರುವ ಕಾರಣಕ್ಕಾಗಿ ಆಪ್ಷನ್ಗಳನ್ನು ದಾಖಲಿಸಲು ಅವಕಾಶ ನೀಡಿರುವುದಿಲ್ಲ. ನೋಡಿ, ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನವಹಿಸಿ. ಆಯುಷ್ ಕೋರ್ಸ್ಗಳಿಗೆ ಯಾವೆಲ್ಲ ವಿದ್ಯಾರ್ಥಿಗಳು ವೇಟ್ ಮಾಡ್ತಾರೆ, BMS, BMS, BHMS ಈ ಕೋರ್ಸ್ಗಳಿಗೆ ವೇಟ್ ಮಾಡ್ತಾ ಇರೋ ವಿದ್ಯಾರ್ಥಿ ಸೀಟ್ ಮ್ಯಾಟ್ರಿಕ್ಸ್ ಪ್ರಕಟವಾಗದ ಕಾರಣಕ್ಕಾಗಿ ಆಪ್ಷನ್ಸ್ ಎಂಟರ್ ಮಾಡಲು ಅವಕಾಶ ಇಲ್ಲ. ಮುಂದೆ ಅವ್ರಿಗೆ ಆ ಒಂದು ಸೀಟ್ ಮ್ಯಾಟ್ರಿಕ್ಸ್ ಬಿಟ್ಟಾಗ ಆಪ್ಷನ್ಸ್ ಹೊಸದಾಗಿ ಎಂಟರ್ ಮಾಡಲು ಕೂಡ ಅವಕಾಶ ಕೊಡ್ತಾರೆ. ಈಗ ಮುಖ್ಯವಾಗಿ ಕೆಲವು ವಿದ್ಯಾರ್ಥಿಗಳ ಹಾಗೂ ಕೆಲವು ಪಾಲಕರ ಪ್ರಶ್ನೆಗಳಿವೆ ಹಾಗೂ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಗಮನಿಸಬೇಕಾದ ಕೆಲವೊಂದು ಸೂಚನೆಗಳು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳಿ. ಈ ಒಂದು ಮುಖ್ಯವಾಗಿ ಒಂದನೇದು, ಕೆಲವು ವಿದ್ಯಾರ್ಥಿಗಳು ಮಾಪಪ್ ಅಲಾಟ್ಮೆಂಟ್ ಅಲ್ಲಿ ಯಾವುದೇ ರೀತಿಯ ಸೀಟ್ ಅಲಾಟ್ಮೆಂಟೇ ಆಗಿಲ್ಲ ಅಂತ ಹೇಳಿ ವರಿ ಮಾಡ್ಕೋತಾ ಇದ್ರ. ಆ ವಿದ್ಯಾರ್ಥಿಗಳು ಹೊಸದಾಗಿ ಆದಷ್ಟು ಹೆಚ್ಚಿಗೆ ಕಾಲೇಜುಗಳನ್ನು ಆ್ಯಡ್ ಮಾಡಬೇಕು, ಕಂಪಲ್ಸರಿಯಾಗಿ ಆ್ಯಡ್ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಸೆಕೆಂಡ್ ರೌಂಡಲ್ಲಿ ನಿಮಗೆ ಅವಕಾಶ ಇರೋದಿಲ್ಲ. ಎರಡನೇದಾಗಿ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಸರ್ ನಾನು ಮಿಸ್ ಆಗಿ ವೆಟರ್ನರಿ, ಅಗ್ರಿ, ಆಮೇಲೆ MBBS, ಆಮೇಲೆ BDS, engineering ಈ ರೀತಿ ನಾನು ಆಪ್ಷನ್ಸ್ಗಳನ್ನು ಎಂಟರ್ ಮಾಡಿದ್ದೀನಿ. ಆದರೆ ನನಗೀಗ ಮಾಪಪ್ ಅಲಾಟ್ಮೆಂಟಲ್ಲಿ ವೆಟರ್ನರಿ ಕಾಲೇಜ್ ಸಿಕ್ಕಿದೆ. ಈಗ ನನಗೆ MBBS ಕಾಲೇಜಿಗೆ ಹೊಸದಾಗಿ ಆಪ್ಷನ್ ಎಂಟ್ರಿ ಮಾಡ್ಬೋದಾ ಅಥವಾ ತಿದ್ದುಪಡಿ ಮಾಡ್ಬೋದಾ? ನೀವು ರೀ ಆರ್ಡರ್ ಮಾಡ್ಬೋದು. ಯಾವ ರೀತಿ ನಿಮಗೆ ಆಪ್ಷನ್ಸ್, ನಿಮ್ಗೆ ಯಾವ ರೀತಿ ಕೋರ್ಸ್ ವೈಸ್ ಆಪ್ಷನ್ಸ್ ಅನ್ನು ಚೇಂಜ್ ಮಾಡ್ಕೊಳ್ಳೋದು ಅವಕಾಶ ಇರುತ್ತೆ. ಫಾರ್ ಎಕ್ಸಾಂಪಲ್, ಆ ವಿದ್ಯಾರ್ಥಿ ವೆಟರ್ನರಿ, ಅಗ್ರಿ, MBBS, BDS ಈ ರೀತಿ ಹಾಕೊಂಡಿದ್ರೆ ನೀವು ಮತ್ತೆ ಮೊದಲಿಗೆ MBBS ಅನ್ನು ಹಾಕಿಕೊಂಡು MBBS government ಕಾಲೇಜ್ಗಳು, MBBS semi government ಕಾಲೇಜ್ಗಳು, ಒಂದು ವೇಳೆ ನಿಮಗೆ ಆಸಕ್ತಿ ಇದ್ರೆ, ಕಡಿಮೆ ಅಂಕಗಳಿದ್ರೆ ಏನಾದರೂ ಸಿಗುವ ಚಾನ್ಸಸ್ ಇಲ್ಲ, ಈ ಗೌರ್ಮೆಂಟ್ ಅಥವಾ ಪ್ರೈವೇಟ್ ಸಿಗೋದಿಲ್ಲ, ಗೌರ್ಮೆಂಟ್ ಅಥವಾ ಸೆಮಿ ಗೌರ್ಮೆಂಟ್ ಸಿಗೋದಿಲ್ಲ ಅಂತ ಇದ್ದಲ್ಲಿ ಪ್ರೈವೇಟ್ ಕಾಲೇಜುಗಳು ಕೂಡ ಆ್ಯಡ್ ಮಾಡ್ಬೋದು. ಇಲ್ಲದಿದ್ದರೆ ನಿಮಗೆ ಆಸಕ್ತಿ ಇಲ್ಲದಿದ್ದರೆ ಅವಶ್ಯಕತೆ ಇಲ್ಲ. BDS ಕಾಲೇಜುಗಳು, ಆಮೇಲೆ ವೆಟರ್ನರಿ ಕಾಲೇಜುಗಳು, ಆಮೇಲೆ ಅಗ್ರಿ ಕಾಲೇಜುಗಳು, ಈ ರೀತಿ ನಿಮ್ಮ ಒಂದು ಆಸಕ್ತಿ ವೈಸ್ ನೀವು ಪ್ರಿಯಾರಿಟಿಯನ್ನು ಚೇಂಜಸ್ ಮಾಡ್ಕೊಳ್ಳೋದು ಅವಕಾಶ ಕೊಟ್ಟಿದ್ರೆ ಪ್ರಿಯಾರಿಟಿಯನ್ನು ಚೇಂಜಸ್ ಮಾಡ್ಕೊಳ್ಳಿ. ಆಮೇಲೆ ವಿದ್ಯಾರ್ಥಿಗಳು ಗಮನವಹಿಸಿ, ಇನ್ನೊಂದ್ಸಲ ನಾನು ತಿಳಿಸ್ತಾ ಇದ್ದೀನಿ, ಈ ಒಂದು ರೌಂಡಿನಲ್ಲಿ ಹೆಚ್ಚಿಗೆ ಎಷ್ಟು ಆಪ್ಷನ್ಸ್ಗಳು ಹಾಕ್ತೀರಾ ಹಾಕ್ಬೋದು. ನೆಕ್ಸ್ಟ್ ಸೆಕೆಂಡ್ ರೌಂಡಿಗೆ ಯಾವುದೇ ಕಾರಣಕ್ಕೂ ಆಪ್ಷನ್ಸ್ಗಳು ಎಂಟರ್ ಮಾಡಲು ಅವಕಾಶ ಇರುವುದಿಲ್ಲ. ಅಲ್ಲಿ ಯಾವುದೇ ರೀತಿಯ ಹೊಸದಾಗಿ ಆಪ್ಷನ್ಸ್ಗಳು ತೋರಿಸೋದಿಲ್ಲ. ಓಕೆ, ನೀವು ಹಾಕಿರುವಂಥ ಆಪ್ಷನ್ಸ್ಗಳನ್ನೇ ಚೇಂಜಸ್ ಮಾಡ್ಕೊಳ್ಳಲು ಅವಕಾಶ ಇರುತ್ತೆ. ಮತ್ತೆ ಯಾವುದೇ ರೀತಿಯ ಇಲ್ಲಿವರೆಗೂ ಆಪ್ಷನ್ಸ್ ಎಂಟ್ರಿಯನ್ನೇ ದಾಖಲಿಸಿದ, ಯಾಕೆ ರಿಪೀಟ್ ರಿಪೀಟ್ ಹೇಳ್ತಾ ಇದ್ದೀನಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಆಗಿರುತ್ತೆ. ಆದ ಕಾರಣಕ್ಕಾಗಿ ಇನ್ನೊಂದ್ಸಲ ತಿಳ್ಕೊಳ್ಳಿ, ಯಾವೆಲ್ಲ ವಿದ್ಯಾರ್ಥಿ ಇನ್ನೂರು ಆಪ್ಷನ್ಸ್ ಎಂಟ್ರಿನೇ ಮಾಡಿಲ್ಲ ಅವರು ಕೂಡ ಹೊಸದಾಗಿ 750 ರೂಪಾಯಿ ಪೇಮೆಂಟ್ ಮಾಡಿ ನೀವು ಹೊಸದಾಗಿ ಆಪ್ಷನ್ಸ್ ಎಂಟ್ರಿಯನ್ನು ಮಾಡ್ಬೋದು, ಇಲ್ಲಿವರೆಗೆ ಮಾಡದಿರುವಂಥ ವಿದ್ಯಾರ್ಥಿಗಳು. ಮತ್ತೆ ಕೆಲವು ವಿದ್ಯಾರ್ಥಿನ ಕೇಳಿದ್ರು, ಮತ್ತೆ ನಾವು 750 ರೂಪಾಯಿ ಪೇ ಮಾಡ್ಬೇಕಾ? ಫಸ್ಟ್ ರೌಂಡಲ್ಲಿ ನಾವು ಪೇ ಮಾಡಿ ಆಪ್ಷನ್ಸ್ ಎಂಟ್ರಿ ಮಾಡಿದೀವಿ, ಮತ್ತೆ ಈ ಒಂದು ರೌಂಡಲ್ಲಿ ಅಂದ್ರೆ ಮಾಪಪ್ ಅಲಾಟ್ಮೆಂಟ್ ನಂತರ ಮತ್ತೆ ನಾವು ಪೇಮೆಂಟ್ ಮಾಡ್ಬೇಕಾ? ಇಲ್ಲ. ಓಕೆ, ಒಂದ್ಸಲ ನೀವು ಪೇಮೆಂಟ್ ಮಾಡಿ ಆಪ್ಷನ್ಸ್ ಎಂಟ್ರಿ ಮಾಡಿದವರಿಗೆ ಮತ್ತೆ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಡೈರೆಕ್ಟ್ ಹೋಗಿ ನಿಮ್ಮ ಒಂದು ಆಪ್ಷನ್ಸ್ ವೈಸ್ ನೀವು ಚೇಂಜಸ್ ಕೂಡ ಮಾಡ್ಕೋಬಹುದು. ಓಕೆ, ನಿಮ್ಮ ಆದ್ಯತೆ ಪ್ರಕಾರ ನೀವು ಚೇಂಜಸ್ ಕೂಡ ಮಾಡ್ಕೋಬಹುದು. ಚಾಯ್ಸಸ್ KCETಗೆ ಸಂಬಂಧಪಟ್ಟಂತೆ ಬೇರೆ ಕೊಡ್ತಾರೆ, ಚಾಯ್ಸಸ್ ನೀಟ್ಗೆ ಸಂಬಂಧಪಟ್ಟಂತೆ ಬೇರೆ ಕೊಡ್ತಾರೆ. ಎಲ್ಲ ಆಲ್ರೆಡಿ ಗೊತ್ತಿರುವಂತೆ KCET ಕೋರ್ಸ್ಗಳಿಗೆ ಆದಂಥ engineering, agri, veterinary, BSc nursing, B pharma, D pharma, BPT, BPO, BHO ಅಂತ, BH allied health science ಅಂತೇಳಿ, AH ಅಂತೇಳಿ. ಓಕೆ, ಈ ಎಲ್ಲ ಕೋರ್ಸ್ಗಳಿಗೆ ಚಾಯ್ಸಸ್ ಬೇರೆ ಇರುತ್ತೆ, ಚಾಯ್ಸಸ್ ಇರುತ್ತೆ, ಆದರೆ ಅದರಲ್ಲಿ ಸೂಚನೆಗಳು ಬೇರೆ ಇರುತ್ತೆ. ನೀಟ್ಗೆ ಸಂಬಂಧಪಟ್ಟಂತ MBBS, BDS, BMS, BMS, BHMS. Okay, ಇನ್ನೂ ಬಿಟ್ಟಿಲ್ಲ BMS, ಆದರೆ ಮುಂದೆ ಬಿಟ್ಟಾಗ ನೀಟ್ಗೆ ಸಂಬಂಧಪಟ್ಟಂಥ ಚಾಯ್ಸಸ್ ಬೇರೆ ಇರುತ್ತೆ. ಅದು ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೀವು ಚೇಂಜಸ್ ಕೂಡ ಮಾಡ್ಕೋಬೇಕಾಗುತ್ತೆ.
ಓಕೆ, ನಿಮಗೆ ಯಾವ ರೀತಿ ಆಪ್ಷನ್ಸ್ಗಳು ಇದೆ, ಯಾವ ರೀತಿ ನೀವು ಎಂಟರ್ ಮಾಡಿದ್ದೀರಾ, ಸರಿಯಾಗಿ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಚರ್ಚೆ ಮಾಡಿಕೊಂಡು ಮಾಪಪ್ ಅಲಾಟ್ಮೆಂಟ್, ಈ ಒಂದು ಮಾಪಪ್ ಅಲಾಟ್ಮೆಂಟ್ ಆದ ನಂತರ ಕಟಪ್ಗಳ ಆಧರಿಸಿ ನೀವು ಆಪ್ಷನ್ಸ್ಗಳನ್ನು ಎಂಟರ್ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಆಪ್ಷನ್ಸ್ಗಳನ್ನು ಎಂಟರ್ ಮಾಡ್ಕೊಳ್ಳಿ. ಇನ್ನೊಂದ್ಸಲ ತಿಳಿಸ್ತಾ ಇದ್ದೀನಿ, ಹೊಸದಾಗಿ ಎಷ್ಟು ಆಪ್ಷನ್ಸ್ಗಳು ಎಂಟರ್ ಮಾಡ್ತೀರಾ ಎಂಟರ್ ಮಾಡ್ಕೊಳ್ಳಿ. ಯಾಕಂದ್ರೆ ಸೆಕೆಂಡ್ ರೌಂಡಲ್ಲಿ ಯಾವುದೇ ರೀತಿಯ ಕಾಲೇಜುಗಳು ಆ್ಯಡ್ ಮಾಡಲು ಅವಕಾಶ ಇರೋದಿಲ್ಲ. ಮತ್ತೆ ನಿಮ್ಮ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ಸಾಧ್ಯವಾದಷ್ಟು ರಿಪ್ಲೈ ಮಾಡಲು ಪ್ರಯತ್ನಿಸುತ್ತೇನೆ. ಓಕೆ, ಈ ಒಂದು ಮಾಹಿತಿಯ ವಿಡಿಯೋವನ್ನು, ಅತಿ ಮುಖ್ಯವಾಗಿರುವಂತಹ ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಕೂಡ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋಗಳು ಮುಂದೆ ನಿಮಗೆ ಹಾಗೆ ಬಿಡ್ತಾ ಇರ್ತೇನೆ. ಧನ್ಯವಾದಗಳು.